ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಎರಡು ವಿಚಾರದ ಬಗ್ಗೆ ಮಾತಾಡೋಣ. ಒಂದು ಆಧಾರ್ ಕಾರ್ಡಿನ ಬಗ್ಗೆ ಮಾತಾಡೋಣ, ಮತ್ತೊಂದು ರೇಷನ್ ಕಾರ್ಡಿನ ಬಗ್ಗೆ ಮಾತಾಡೋಣ. ಏನಿದು ಎರಡು ವಿಚಾರ ಒಂದೇ ವಿಡಿಯೋದಲ್ಲಿ ಕಾಂಬಿನೇಷನ್ ಯಾಕೆ ಅಂತ ಕೇಳ್ಬೋದು. ಆಧಾರ್ಗೂ ಮತ್ತು ರೇಷನ್ ಕಾರ್ಡ್ಗೂ ಏನು ಸಂಬಂಧ ಅಂತಲೂ ಕೇಳ್ಬೋದು. ಎಲ್ಲಾನು ತಿಳಿಸ್ಕೊಡ್ತೀನಿ. ಕೆಲವೊಂದಷ್ಟು ಹೊಸ ರೂಲ್ಸ್ಗಳು ಬಂದಿದ್ದಾವೆ. ಈ ರೂಲ್ಸ್ನ ನಾವು ಇನ್ನು ಮುಂದೆ ಫಾಲೋ ಮಾಡಬೇಕಾಗುತ್ತೆ. ಎಲ್ಲಾನು ವಿಡಿಯೋದಲ್ಲಿ ನೋಡ್ತಾ ಹೋಗ್ಬಿಡೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದಿರೋ ಹಾಗೆ ದಯವಿಟ್ಟು ನೋಡ್ತಾ ಹೋಗಿ. ನಿಮಗೆ ನೆನಪಿರೋ ಹಾಗೆ ಕಳೆದ ಒಂದು ವರ್ಷದಿಂದ ಆಧಾರ್ ಕಾರ್ಡು ಹತ್ತು ವರ್ಷಕ್ಕಿಂತ ಕೆಳಗಡೆ ಯಾರೆಲ್ಲ ಮಾಡಿಸ್ಕೊಂಡಿದ್ದಾರೆ ಅಂಥವ್ರದ್ದು ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಕೋಬೇಕು, ಇ ಕೆ ವೈ ಸಿ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ರೂಲ್ಸ್ನ ತಂದರು. ಯಾರು? ಸೆಂಟ್ರಲ್ ಗೌರ್ಮೆಂಟ್ ತಂದಿದ್ದು. ಇದು ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದಲ್ಲ. ಕೇಂದ್ರ ಸರ್ಕಾರದವರು ರೂಲ್ಸ್ನ ತಂದರು, ನೀವು ಅಪ್ಡೇಟ್ ಮಾಡಿಸ್ಕೋಬೇಕು ರೇ ಆಧಾರ್ ಕಾರ್ಡ್ನ ಅಂತ ಹೇಳ್ಬಿಟ್ಟು. ಏನಕ್ಕೆ ಈ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕಾಗಿತ್ತು ಅಂತ ಹೇಳಿದ್ರೆ, ಇವಾಗ ಬಿಲೋ ಫೈವ್ ಇಯರ್ಸ್ ಮಕ್ಕಳು ಯಾರೆಲ್ಲ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿರ್ತಾರೆ, ದೊಡ್ಡವರಾಗ್ತಾ ಆಗ್ತಾ ಹದಿನೈದು ವರ್ಷ ಆದಮೇಲೆ ಅವ್ರ ಕೈ ರೇಖೆ ಆಗಿರ್ಬೋದು, ಮುಖ ಆಗಿರ್ಬೋದು, ಪ್ರತಿಯೊಂದು ಚೇಂಜ್ ಆಗುತ್ತೆ, ಅಪ್ಡೇಟ್ ಮಾಡಿಸ್ಕೋಬೇಕು. ಜೊತೆಗೆ ನಾವು ಬೆಳೀತಾ ಬೆಳೀತಾ ಪ್ರತಿಯೊಂದನ್ನು ಚೇಂಜ್ ಆಗ್ತಾ ಬರುತ್ತೆ. ನೋಡಿ, ಮನುಷ್ಯನ ದೇಹದಲ್ಲಿ ಕಣ್ಣು ಬಿಟ್ಟು ಬೇರೆ ಎಲ್ಲ ಪಾರ್ಟ್ಸ್ಗಳು ಗ್ರೋ ಆಗ್ತಾ ಬರುತ್ತೆ, ಕಣ್ಣು ಮಾತ್ರ ನಮಗೆ ಬೆಳೆಯೋದಿಲ್ಲ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ. ಸೊ ಮಿಕ್ಕಿರುವಂಥ ಎಲ್ಲ ಬಾಡಿ ಪಾರ್ಟ್ಸ್ಗಳು ಚೇಂಜ್ ಆಗ್ತಾ ಹೋಗುತ್ತೆ, ರೇಖೆಗಳು ಚೇಂಜ್ ಆಗ್ತಾ ಹೋಗುತ್ತೆ, ಎಲ್ಲನೂ ಚೇಂಜಸ್ ಆಗ್ತಾ ಹೋಗುತ್ತೆ. ಕೆಲವು ಮಹಿಳೆಯರಿಗಂತೂ ಏನಾಗಿರುತ್ತೆ ಅಂದರೆ ಪಾತ್ರೆ ತೊಳೆದು ಮನೆ ಕೆಲಸ ಮಾಡಿ ರೇಖೆಗಳೇ ಅಳಿಸೋಗಿರುತ್ತೆ. ತುಂಬ ಜನ ಮಹಿಳೆಯರನ್ನ ಕೈ ನೋಡಿ ನೀವು ಬೇಕಾದ್ರೆ. ಈ ರೀತಿ ಎಲ್ಲ ಸಮಸ್ಯೆಗಳು ಇರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಆಧಾರ್ ಕಾರ್ಡು ಮುಖ್ಯವಾದ ಒಂದು ಡಾಕ್ಯುಮೆಂಟೇಶನ್ ಅನ್ನೋದು ನಿಮಗೆ ಗೊತ್ತಿದೆ. ಅದಕ್ಕೇನೆ ಹತ್ತು ವರ್ಷದ ಹಿಂದೆ ಯಾರೆಲ್ಲ ರೇಷನ್ ಸಾರಿ ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ ಅಂಥವ್ರಿಗೆ ಮತ್ತೊಮ್ಮೆ ನೀವು ಅಪ್ಡೇಟ್ನ ಮಾಡಬೇಕು ಅಂತ ಹೇಳಿ ರೂಲ್ಸ್ನ ಬಂದಿರುವಂಥದ್ದು. ಇವಾಗ ನಾವು ಬದುಕಿದ್ದೀವಿ, ನಾವು ಎಲ್ಲ ಪ್ರಯೋಜನಗಳನ್ನ ತಗೊತಾ ಇದ್ದೀವಿ, ನಾವು ಇಂಡಿಯನ್ ಸಿಟಿಸನ್ ಅನ್ನೋದನ್ನು ಒಂದು ಪ್ರೂಫ್ ಇತ್ತಲ್ವಾ ನಮಗೆ ಆಧಾರ್ ಕಾರ್ಡು, ಅದಕ್ಕೇನೆ ಅದನ್ನು ಅಪ್ಡೇಟ್ ಮಾಡಿಸ್ಕೋಬೇಕು ಅನ್ನೋದನ್ನು ಕೇಂದ್ರ ಸರ್ಕಾರ ರೂಲ್ಸ್ ತೊಗೊಂಬಂತು. ಇದಕ್ಕೆ ಯಾವುದೇ ರೀತಿಯಾಗಿರುವಂಥ ಫೀಸ್ನ ಚಾರ್ಜ್ ಮಾಡ್ತಾ ಇರಲಿಲ್ಲ ಕೇಂದ್ರ ಸರ್ಕಾರದವರು. ಆನ್ಲೈನಲ್ಲಿ ಏನು ಮಾಡ್ತಾರೆ, ನಾವು ಆಧಾರ್ ವೆಬ್ಸೈಟಿಗೆ ಹೋಗಬೇಕಾಗತ್ತೆ, ವೆಬ್ಸೈಟಿಗೆ ಹೋಗಿ ನಾವು ಅಪ್ಡೇಟ್ ಮಾಡಬೇಕಾಗತ್ತೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ತುಂಬ ಲಾಂಗ್ ಬ್ಯಾಕೆ ನಿಮಗೆ ವಿಡಿಯೋನ ಮಾಡಿದ್ದೀನಿ, ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಇವಾಗ ನಮ್ಮದು ಡ್ರೈವಿಂಗ್ ಲೈಸೆನ್ಸ್ ಅಪ್ಲೋಡ್ ಮಾಡ್ಬೋದು, ರೇಷನ್ ಕಾರ್ಡ್ ಅಪ್ ಅಪ್ಲೋಡ್ ಮಾಡ್ಬೋದು, ಪಾನ್ ಕಾರ್ಡ್ ಅಪ್ಲೋಡ್ ಮಾಡ್ಬೋದು. ನಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನು ಅಪ್ಲೋಡ್ ಮಾಡಿದ್ರೆ, ಫೋಟೋ ಕಾಪಿ ಹಾಕಿದ್ರೆ ಆಧಾರ್ ಕಾರ್ಡು ಅಪ್ಡೇಟ್ ಆಗುತ್ತೆ. ಈ ಅಪ್ಡೇಷನ್ ಪ್ರೋಸೆಸ್ಗೆ ನಮಗೆ ಯಾವುದೇ ದುಡ್ಡನ್ನು ಚಾರ್ಜ್ ಮಾಡ್ತಾ ಇರಲಿಲ್ಲ. ಇದಕ್ಕೆ ಸರ್ಕಾರದವರು ತುಂಬ ಕಾಲಾವಕಾಶನ ಕೊಟ್ಕೊತಾ ಬಂದರು. ಬಟ್ ಈ ಸತಿ ತುಂಬ ಸ್ಟ್ರಿಕ್ಟಾಗಿ ಒಂದು ಲಾಸ್ಟ್ ಡೇಟ್ನ ಫಿಕ್ಸ್ ಮಾಡಿದ್ದಾರೆ. ಈ ಡೇಟ್ ಯಾವುದು ಅಂತ ಹೇಳಿದ್ರೆ, ಇವಾಗ ನಿಮಗೆ ಜೂನ್ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ತನಕ ಇದಕ್ಕೆ ದಿನಾಂಕನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಸೊ ನೀವು ಜೂನ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡಿಸ್ಕೋಬೇಕು. ಇಲ್ಲ ಅಂತ ಅಂದರೆ ನಿಮಗೆ ನೆಕ್ಸ್ಟು ಮಾಡಿಕೊಂಡಾಗ ಸಾವಿರ ರೂಪಾಯಿ ಫೈನ್ನ ಹಾಕ್ತಾರೆ, ತೌಸಂಡ್ ರುಪೀಸ್ ನಿಮಗೆ ಫೈನ್ನ ಹಾಕ್ತಾರೆ. ಸೊ ತೌಸಂಡ್ ರುಪೀಸ್ ಫೈನ್ನ ಹಾಕಿ ನಿಮಗೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ಹೇಳ್ತಾರೆ. ಸೊ ಹಾಗಾಗಿ ನೀವು ಅಪ್ಡೇಟ್ನ ಮಾಡ್ಕೋಬೇಕಾಗುತ್ತೆ. ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ನ ಪರ್ಮನೆಂಟಾಗಿ ಡಿಸೇಬಲ್ ಮಾಡ್ತಾರೆ, ಅಂದರೆ ಕ್ಯಾನ್ಸಲೇಷನ್ ಕೂಡ ಮಾಡ್ತಾ ಇದ್ದಾರೆ ಸರ್ಕಾರದವರು. ಸೊ ದಯವಿಟ್ಟು ನಿಮಗೆ ಇವಾಗ ಇವಾಗ ಇನ್ನೂ ನಾವು ಮೇಯಲ್ಲಿದ್ದೀವಿ, ಜೂನ್ವರೆಗೂ ಟೈಮ್ ಇದೆ.
ಆನ್ಲೈನಲ್ಲಿ ನೀವು ಆ ಆಧಾರ್ ವೆಬ್ಸೈಟ್ ಇದೆಯಲ್ಲ, ಆಧಾರ್ ವೆಬ್ಸೈಟಿಗೆ ಹೋಗ್ಬಿಟ್ಟು ಅಪ್ಡೇಟ್ ಅಂತ ಹೇಳಿ ಒಂದು ಆಪ್ಷನ್ ತೋರಿಸ್ತಾ ಇರುತ್ತೆ, ಆಟೋಮೆಟಿಕ್ ಪಾಪಪ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ತೀರಾ, ಅದಕ್ಕೆ ನೀವು ಏನು ಫೀಸ್ ಕಟ್ಟೋ ಹಾಗಿರಲ್ಲ, ಅಪ್ಡೇಟ್ ಮಾಡ್ಕೋತೀರಾ. ಇಲ್ಲ ಅಂತ ಅಂದರೆ ನಿಮ್ಮ ಆಧಾರ್ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಇದು ಕಡ ಖಂಡಿತ, ಇದು ರಾಜ್ಯ ಸರ್ಕಾರದ್ದು ಉಡಾಫೆ ಮಾಡ್ಬೋದು ಅಂತ ಅನ್ಕೋಬೇಡಿ, ಇದು ಕೇಂದ್ರ ಸರ್ಕಾರದ್ದು ಉಡಾಫೆ ಮಾಡೋಕ್ಕಾಗಲ್ಲ. ಯಾಕಂದರೆ ನಿಮ್ಗೆ ಆಧಾರ್ ಕಾರ್ಡ್ ಕೊಟ್ಟಿರೋದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ. ನಮ್ಮದು ಒಂದು ನ್ಯಾಷನಲ್ ಐಡೆಂಟಿಟಿ ಅದು ಆ್ಯಕ್ಚುಲಿಯಾಗಿ, ಓಕೆನಾ? ಸೊ ಮಾಡಿಸ್ಕೊಳ್ಳಿ ಫ್ರೀ ಆಫ್ ಕಾಸ್ಟ್. ಇಲ್ಲ ಅಂದರೆ ನೀವು ಜುಲೈ ಜೂನ್ ಫಿಫ್ಟೀನ್ತ್ ಮೇಲೆ ನೀವು ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ ಈ ಒಂದು ಅಪ್ಡೇಟ್ ಮಾಡಿಸ್ಕೊಳ್ಳೋಕ್ಕೆ. ಸೊ ಇವಾಗ ನಾನು ರೇಷನ್ ಕಾರ್ಡ್ ಬಗ್ಗೆನೂ ಒಂದು ಮಾಹಿತಿ, ಇಂಪಾರ್ಟೆಂಟ್ ಮಾಹಿತಿ ಇದೆ ಅಂತ ಹೇಳಿದೆ ನಾನು. ಆ ಮಾಹಿತಿ ಏನು, ನೀವು ಈ ಕೆಲಸ ಮಾಡಿಲ್ಲ ಅಂದರೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡ್ದಿರೋ ಹಾಗೆ ದಯವಿಟ್ಟು ಫಾಲೋ ಅಪ್ ಮಾಡಿಕೊಂಡು ನೋಡಿ. ರೇಷನ್ ಕಾರ್ಡ್ದು ಕೂಡ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಇದು ಬರೀ ಆಧಾರ್ ಕಾರ್ಡ್ದು, ರೇಷನ್ ಕಾರ್ಡ್ದು ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಒಂದರಲ್ಲೇ ಮಾಡಿದ್ರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಅನ್ನೋದಕ್ಕೆ ನಾನು ಈ ಡಿಸಿಷನ್ ತೊಗೊಂಡೆ. ನೆಕ್ಸ್ಟಲ್ಲಿ ನಿಮಗೆ ರೇಷನ್ ಕಾರ್ಡ್ದು ಒಂದು ಅಪ್ಡೇಟ್ ಇದೆ, ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ವಿಡಿಯೋನ ಮಿಸ್ ಮಾಡಬೇಡಿ, ದಯವಿಟ್ಟು ನೋಡಿ. So next ration card update ವಿಡಿಯೋಲಿ ಸಿಗೋಣ. ನಮಸ್ಕಾರ. ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ತುಂಬ ಜನ ಆ್ಯಕ್ಚುಲಿ ಮರ್ತೋಗಿರ್ತಾರೆ. ರಿಮೈಂಡ್ ಮಾಡಬೇಕು ಅಂತಲೇ ವಿಡಿಯೋಸ್ನ ಮಾಡ್ತಾ ಇರೋದು. ಆಧಾರ್ ಕಾರ್ಡ್ನ ಜೂನ್ ಹದಿನಾಲ್ಕನೇ ತಾರೀಕಿನ ಒಳಗಡೆ ಫ್ರೀ ಆಫ್ ಕಾಸ್ಟಲ್ಲಿ ಅಪ್ಡೇಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.